ರಾಜ್ಯ ಸರ್ಕಾರದಿಂದ ರೆಸ್ಪಾನ್ಸ್ ಬರ್ತಂದ್ರೆ ಎಲ್ಲ ಈ DC, ADC ಮತ್ತು AC ಈ ಅಧಿಕಾರಿಗಳೆಲ್ಲರೂ ಹೊಲಕ್ಕೆ ಹೋಗ್ಯಾರ ಇವತ್ತು. ಈಗ ನಾ ಆಗಲೇ ಅದನ್ನ ಅವರು ವಾರ್ನಿಂಗ್ ಕೊಟ್ಟೆ, 10-12 ದಿನದ ಹಿಂದೆ ಹೆಸರು ಉದ್ದು ಹಾಳಾಗಿ ಹೋಗೈತಿ, ಎಲ್ಲಿ ಮಟ್ಟ ರೈತನ ಹೊಲ ಇಟ್ಕೊಂಡು ಕುಂತ ಏನು ಮಾಡ್ತಾನು? ಮತ್ತು ಸೆಲೆಕ್ಟೆಡ್ ಪಾಯಿಂಟಿಗೆ ಹೊಂಟಾರ ಇವರು. ಹೆಂಗಂದ್ರೆ ನಿಮ್ಗೆ ಒಬ್ಬ ರೈತ 10 ಎಕರೆ ಹೊಲ ಒಂದು ಹೆಸರನ್ನು ಬೆಳೆದಾಗ ಅದ್ರಾಗ ಒಂದು 3-4 ಚೀಲ ಒಂದು ಒಳ್ಳೆ ಕಾಳನ್ನು ಈಗ ಸಾಣಿಸಿ ಇಟ್ಕೊಂಡ ನಾವು. ಈಗೆಲ್ಲ ಪ್ರೊಸೆಸಿಂಗ್ ಟ್ರ್ಯಾಕ್ಟ್ರ್ ಯೂನಿಟ ಬಂದವು, ಅವ್ನು ಮಾಡ್ಕೊಂಡು ಅದ್ರ ಒಂದು ಹಳೆ ಬಿಡೋ ಒಂದು ಉದಾಹರಣೆ ಕೊಡ್ತೇನೆ ನಿಮ್ಗೆ. ಅಲ್ಲಿ ಒಂದು ಲೇಔಟ್ ಮಾಡ್ಯಾನ ಒಬ್ಬ ಪುಣ್ಯಾತ್ಮ, ಅಲ್ಲಿ ಜಾಗ ಒಣ ಐತಂತೆ ಒಣಗಸಕತ್ತಾರ ಅಟ್ಟು ರೈತರು ಕೂಡ. ಅಲ್ಲಿ ಚಲೋ ಕಾಳು ಐತಿ, ತಿಪ್ಪ್ಯಾಗ ಕೊಳತ ಕಾಳು ಈ ಹತ್ತಿಗಾಳಿನಂತೇವಲ್ಲ ಹೆಸರು ಅವನ್ನೆಲ್ಲ ತಿಪ್ಪಿಗೆ ಹಾಕ್ಯಾರ. ಅದನ್ನು ಬಿಟ್ಟು ಆ ಚಲೋ ಕಾಳು ಅಂತಲ್ಲಿ ಸರ್ವೇಗೆ ಹೋಗ್ಯಾರ ಇವತ್ತು. ನಮಗೆ ಸಂಶಯ ಬರಾಕತ್ತೈತಿ, ಇವ್ರು ರೈತರಿಗೆ ಮೋಸ ಮಾಡಾಕ ಒಂದು ಒಳ್ಳೆ ರಿಪೋರ್ಟ್ ಹಾಕೋರು ಅದಾರ, ಬಂಪರ್ ಪೀಕ್ ಬಂದತ್ತಂತೇಳಿ. ಇದಕ್ಕೆ ನಾವು ಮೊದಲೇ ಖಂಡನೆ ಮಾಡೇವಿ. ಮತ್ತು ಈ ಥರ ಇರೋ ರಿಪೋರ್ಟ್ ಹಾಕಿದ್ರೆ, ರೈತ ವಿರೋಧಿ ರಿಪೋರ್ಟನ್ನು ಹಾಕಿದ್ರೆ ಈ ಹೋರಾಟವನ್ನು ಉಗ್ರವಾಗಿ ಮತ್ತೆ ತಗೋತೇವೆ ಅಂತ ಅನ್ನುವಂಥ ಮಾತನ್ನು ಹೇಳ್ತೇವೆ.
ನೀವು ಮನವಿ ಕೊಟ್ರೆ ಏನಂತ ರೆಸ್ಪಾನ್ಸ್ ಮಾಡ?
ಈಗಾಗಲೇ ನಾವು ಸರ್ವೆ ಒಂದು ಲಾಸ್ ಆಗಿದ್ದನ್ನು ತೋರಿಸೀವಿ. ಅದ್ರಾಗ ಮತ್ತಾರು ಉಳಿದಿದ್ರು 7 ದಿನ ಟೈಮ್ ಐತೆ ಸರ್, ನೀವು ಆ ಪಂಚಾಯತ್ಯಾಗ ನೀವು ಸಹಿತ ನಮ್ಮ ಕಾರ್ಯಕರ್ತರಿಂದ ಮಾಹಿತಿಯನ್ನು ಕೊಡಿಸ್ರಿ, ಅದನ್ನು ನೋಡ್ಕೊ ಅಂತ ಹೇಳಿ ಯಾವ್ದು ರೈತರು ಹೋದ್ರು ಸೇರ್ಪಡೆ ಮಾಡೋಕೆ 7 ದಿನ ಟೈಮ್ ಐತೆ ಅನ್ನುವಂಥ ಭರವಸೆಯನ್ನು ಮಾತ್ರ ಕೊಟ್ಟಿದ್ದಾರೆ.